ಮಲ್ಲಿ, ನನಗೆ ಥಂಡಿ ಭಾಳ ತಾಕತತಿ, ಚಾ ಮಾಡ್ಕೊಡು.
ಚಾ ಬೇಕ್ರಿ? ತಣ್ಣನ್ ಬೇಕಾ, ಬಿಸಿ ಅಂದ್ ಬೇಕಾ?
ಬಿಸಿ ಇರೋದು ಬೇಕು.
ಸ್ಟ್ರಾಂಗ್ ಬೇಕಾ, ಲೈಟಾಗಿ ಬೇಕಾ?
ಸ್ಟ್ರಾಂಗ್ ಆಗಿರ್ಲಿ.
ಚಾನ ಹಾಲ್ನ್ಯಾಗ ಮಾಡಲೆ, ನೀರ್ನ್ಯಾಗ ಮಾಡಲೆ?
ಹಾಲ್ನೇ ಮಾಡು.
ಚಾಕ ಬೆಲ್ಲ ಹಾಕ್ಲೆ, ಸಕ್ರೆ ಹಾಕ್ಲೆ?
ಸಕ್ರೆ ಹಾಕು.
ಚಾಕ ಹಾಲ್ನ ಎಮ್ಮೆ ಹಾಕ್ಲೆ, ಆಕಳದು ಹಾಕ್ಲೆ?
ಆಕಳದ್ ಹಾಕು.
ಚಾಕ ಶುಂಠಿ ಹಾಕ್ಲೆ, ಪುದೀನ ಹಾಕ್ಲೆ?
ಶುಂಠಿ ಹಾಕು.
ಚಾನ ಕಪ್ನ್ಯಾಗ ಕೊಡ್ಲೆ, ಲೋಟದಾಗ ಕೊಡ್ಲೆ?
ಕಪ್ನ್ಯಾಗ ಕೊಡು.
ದೊಡ್ಡ ಕಪ್ನ್ಯಾಗ ಕೊಡ್ಲೆ, ಸಣ್ಣ ಕಪ್ನ್ಯಾಗ ಕೊಡ್ಲೆ?
ದೊಡ್ಡ ಕಪ್ನ್ಯಾಗ ಕೊಡು. ಲೇ ಮಲಿ, ಇಷ್ಟೆಲ್ಲ ಕೇಳೋದ್ರಾಗ ನನಗ ಬ್ಯಾಸರ ಹೋತು. ನಾನು ನಿನಗೂ ಸೇರಿಸಿ ಚಾ ಮಾಡ್ಕೊಂಬರ್ತೀನಿ, ಕುತ್ಕೋ.
ಹಾಂ, ಲಗೋನ ಮಾಡ್ಕೊಂಬರ್ರಿ, ಚಂದಾಗೆ ಸ್ಟ್ರಾಂಗಾಗಿ ಮಾಡ್ಕೊಂಬರ್ರಿ, ತಂಡೈತೈತಿ ನನಗೆ.
ಏನ್ ಕರ್ಮನಪ್ಪ. ನಿಮ್ಮನೆಗೂ ಈ ಥರ ಕ್ಯಾರೆಕ್ಟರ್ ಇದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ.